ನಮಸ್ತೆ. ಇವತ್ತಿನ ನವರಾತ್ರಿಯ ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿಯ ಬಗ್ಗೆ ತಿಳ್ಕೊಳ್ಳೋಣ. ಶರನ್ನವರಾತ್ರಿಯ ನಾಲ್ಕನೆಯ ದಿನ ಪರಾಶಕ್ತಿಯ ರೂಪವನ್ನು ಕೂಷ್ಮಾಂಡ ದೇವಿ ಎಂದು ಕರೆಯಲಾಗುತ್ತದೆ. ಕು ಎಂದರೆ ಅತಿ ಚಿಕ್ಕದು ಅಥವಾ ಕಣ್ಣಿಗೆ ಕಾಣದ್ದು. ಇದನ್ನೇ ಪರಮಾಣು ಶಕ್ತಿ ಎಂದು ಕರೆಯುತ್ತಾರೆ. ಶ್ಮ ಎಂದರೆ ಶಕ್ತಿ, ಬಿಸಿ, ಅಂಡ ಎಂದರೆ ಮೊಟ್ಟೆಯ ಆಕಾರ ಅಥವಾ ಕಣ್ಣಿಗೆ ಕಾಣದ ಶಕ್ತಿ. ಅಂದರೆ ಬ್ರಹ್ಮಾಂಡದಲ್ಲಿ ಕೂಷ್ಮಾಂಡ ಕಣ್ಣಿಗೆ ಕಾಣದ ಪರಮಾಣು ಶಕ್ತಿಯಾಗಿರುತ್ತದೆ. ಶಿವನ ವರವನ್ನು ಪಡೆಯಲು ಮಾಲಿ ಮತ್ತು ಸುಮಾಲಿ ಎಂಬ ಅಸುರರು ಕಠೋರ ತಪಸ್ಸನ್ನು ಆಚರಿಸಿದರು. ಕ್ರಮೇಣ ಇವರುಗಳ ತಪಸ್ಸು ಭೂಮಂಡಲದಲ್ಲಿ ಸೂರ್ಯನಂತೆ ಬೆಳಗಲು ಪ್ರಾರಂಭವಾಯಿತು. ಈ ಆಶ್ಚರ್ಯವನ್ನು ಕಂಡ ಸೂರ್ಯದೇವನು ಕಠೋರ ತಪಸ್ಸಿನಲ್ಲಿರುವ ಅಸುರರನ್ನು ಕಾಣಲು ತನ್ನ ಮೂಲ ಸ್ಥಾನವನ್ನು ಬಿಟ್ಟು ಭೂಮಿಯ ಕಡೆ ಹೊರಟ. ಇವನ ನಿರ್ಗಮನದಿಂದ ಬ್ರಹ್ಮಾಂಡವೇ ಅಲುಗಾಡತೊಡಗಿತು. ನವಗ್ರಹಗಳು ತಮ್ಮ ಕಕ್ಷೆಯ ನಡಿಗೆಯನ್ನು ಕಳೆದುಕೊಂಡು ಭೂಮಂಡಲವೇ ಅಲ್ಲೋಲ ಕಲ್ಲೋಲ ಸ್ಥಿತಿಗೆ ತಲುಪಿತು. ಕಠೋರ ತಪಸ್ಸನ್ನು ಆಚರಿಸುತ್ತಿದ್ದ ಅಸುರರ ಬಳಿ ಸೂರ್ಯದೇವನು ಬರುತ್ತಿದ್ದಂತೆ ಸೂರ್ಯನ ಶಾಖದಿಂದ ಅಸುರರು ಸುಟ್ಟು ಬೂದಿಯಾದರು. ಇದನ್ನು ಮನಗಂಡ ಶಿವನು ತನ್ನ ಭಕ್ತರನ್ನು ಬೂದಿ ಮಾಡಿದ ಸೂರ್ಯನನ್ನು ತ್ರಿಶೂಲದಿಂದ ತಿವಿದ. ಆಗ ಸೂರ್ಯದೇವನು ಪ್ರಜ್ಞೆ ತಪ್ಪಿ ಬಿದ್ದ. ಸೂರ್ಯದೇವನು ಇಲ್ಲದ ಲೋಕವು ಅಮಾವಾಸ್ಯೆ ಕತ್ತಲಾಯಿತು. ಆ ಸಮಯದಲ್ಲಿ ಶಿವನಿಗೆ ತನ್ನ ತಪ್ಪಿನ ಅರಿವಾಗಿ ಪರಾಶಕ್ತಿಯನ್ನು ಕೋರಿ, ದೇವಿ, ನೀನೇ ಸೂರ್ಯಕಾಂತಿಗೆ ಮೂಲಳು. ಬ್ರಹ್ಮಾಂಡ ಮತ್ತು ಭೂಮಂಡಲ ಕತ್ತಲಾಗಿ ಎಲ್ಲ ಗ್ರಹಗಳು ನಕ್ಷತ್ರಗಳು ಶಕ್ತಿ ಕಳೆದುಕೊಂಡಿವೆ. ನೀನು ಸೂರ್ಯದೇವನ ಸ್ಥಾನವನ್ನು ಅಲಂಕರಿಸಿ ಸೂರ್ಯಳಾಗಿ ಬೆಳಗಿ ಈ ಜಗತ್ತನ್ನು ಕಾಪಾಡು ಎಂದಾಗ ಜಗನ್ಮಾತೆಯು ತನ್ನ ಶರೀರದ ಕಾಂತಿ ಪ್ರತಿಭೆಯಿಂದ ದೇದೀಪ್ಯಮಾನವಾಗಿ ಸ್ವಪ್ರಕಾಶಳಾಗಿ ಸೂರ್ಯಳಾಗಿ ನಿಂತು ಬ್ರಹ್ಮಾಂಡವನ್ನು ಹಾಗೂ ಕತ್ತಲು ಆವರಿಸಿದ ಭೂಮಂಡಲವನ್ನು ಮತ್ತೆ ಬೆಳಗಲು ಕರುಣೀಭೂತಳಾಗುವವಳೇ ಕೂಷ್ಮಾಂಡಾದೇವಿ. ಜಗನ್ಮಾತೆ ತನ್ನ ಸುಂದರ ಹಾಗೂ ಮಧುರವಾದ ನಗುವಿನಿಂದ ಈ ಅಂಡ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಕಾರಣ ದೇವಿಯನ್ನು ಕೂಷ್ಮಾಂಡ ಎಂದು ಕರೆಯಲಾಗಿದೆ. ಸೃಷ್ಟಿಯ ಅಸ್ತಿತ್ವವನ್ನೇ ಅಲ್ಲೋಲ ಕಲ್ಲೋಲವಾಗಿ ತನ್ನ ಸ್ಥಿತಿಯನ್ನೇ ಕಳೆದುಕೊಂಡಾಗ ಬ್ರಹ್ಮಾಂಡಕ್ಕೆ ಮತ್ತೆ ಜೀವ ತುಂಬಿದ್ದರಿಂದ ದೇವಿಯನ್ನು ಆದಿಸ್ವರೂಪಿಣಿ ಅಥವಾ ಶಕ್ತಿ ಎಂದು ಉಲ್ಲೇಖಿಸಲಾಗಿದೆ. ಪೂರ್ವದಲ್ಲಿ ಬ್ರಹ್ಮಾಂಡವು ಅಸ್ತಿತ್ವದಲ್ಲಿಲ್ಲದಿದ್ದಾಗ ಕೂಷ್ಮಾಂಡ ದೇವಿಯ ಶರೀರದ ಸ್ವಪ್ರಕಾಶ ಕಾಂತಿಯುತ ತೇಜಸ್ಸು ಸೂರ್ಯನನ್ನೇ ಬಿಂಬಿಸುತ್ತದೆ.
ಇಡೀ ಬ್ರಹ್ಮಾಂಡವೇ ಈ ಕೂಷ್ಮಾಂಡ ಅಣುಶಕ್ತಿಯಲ್ಲಿ ಅಡಗಿದೆ. ಅಷ್ಟಭುಜಗಳೊಂದಿಗೆ ಪ್ರಕಟವಾದ ದೇವಿಗೆ ಸಪ್ತ ಕೈಗಳು, ಸಿಂಹವಾಹನ, ಕಮಂಡಲ, ಧನಸ್ಸು, ಬಾಣ, ಕಮಲ, ಅಮೃತ ಕಳಸ, ಚಕ್ರ, ಗದಾಯುಕ್ತಳಾಗಿ ಶೃಂಗಾರದಿಂದ ರಾರಾಜಿಸುವಳು. ಮಾನವ ಶರೀರದಲ್ಲಿ ದೇವಿಯ ಅನಾಹುತ ಚಕ್ರವನ್ನು ಪ್ರತಿನಿಧಿಸುವಳು. ನಾಭಿಯಿಂದ ಸ್ವಲ್ಪ ಅಂತರದ ಮೇಲೆ ಹೃದಯ ಕಮಲವು ಶುಭ್ರವಾದ ಅಷ್ಟದಳಗಳಿಂದ ಬೆಳಗುವುದು. ಪ್ರತಿ ಜೀವಿಗಳಲ್ಲಿಯೂ ದೇವಿ ಈ ಕಮಲದಲ್ಲಿ ರಥವೇರಿ ವಾಸಿಸುವಳು. ಸೌರಮಾತೆಯಾಗಿ ತನ್ನ ಅಭಯ ಮುದ್ರೆಯಿಂದ ದೇವಿ ಎಲ್ಲ ಜೀವಿಗಳಿಗೂ ಆತ್ಮಶಕ್ತಿಯನ್ನು ಬಲವರ್ಧಿಸುವವಳು. ದೇವಿಯ ಆರಾಧನೆಯಿಂದ ಆರೋಗ್ಯ, ಅಧಿಕಾರ, ತಂದೆಗೆ ಶುಭ ಫಲಗಳು, ಹೃದಯ ಸಂಬಂಧ ಕಾಯಿಲೆಗಳು ನಿವಾರಣೆ ಆಗುತ್ತವೆ. ರಾಜಕೀಯದಲ್ಲಿ ಗೌರವ, ಆಯಸ್ಸು, ಆತ್ಮವಿಶ್ವಾಸ ವೃದ್ಧಿ ಇತ್ಯಾದಿ ಶುಭ ಫಲಗಳು ದೊರೆಯುವವು. ಈ ದಿನ ಸ್ತ್ರೀಯರು ಕೇಸರಿ ಬಣ್ಣದ ಸೀರೆಯನ್ನುಟ್ಟು ಸಂಜೆ ಗೋಧೂಳಿ ಲಗ್ನದಲ್ಲಿ ಶಿವಾಲಯದಲ್ಲಿರುವ ದೇವಿ ದೇವಾಲಯದಲ್ಲಿ ತುಪ್ಪದ ದೀಪ ಹಚ್ಚಿ ಮನೋಸಂಕಲ್ಪವನ್ನು ದೇವಿಯ ಮುಂದೆ ಪ್ರಾರ್ಥಿಸಿದಲ್ಲಿ ಸಕಲ ಸೌಭಾಗ್ಯಗಳು ಕರುಣಿಸುವಳು. ಕೂಷ್ಮಾಂಡ ದೇವಿಯು ಅಭಯ ನೀಡುತ್ತಾಳೆ. ಕುಂಬಳಕಾಯಿ ಬಲಿ ನೀಡುವುದು ದೇವಿಗೆ ಹೆಚ್ಚು ಪ್ರಿಯ. ಸೂರ್ಯ ನಮಸ್ಕಾರ ದೇವಿಗೆ ಸಲ್ಲುವ ಮುಖ್ಯ ಪರಿಹಾರ. ಬಣ್ಣ ಕೇಸರಿ. ಮಂತ್ರ: ಓಂ ದೇವಿ ಕೂಷ್ಮಾಂಡಾಯ ನಮಃ. ಈ ಮಂತ್ರವನ್ನು ಹೇಳ್ಬೋದು. ಹೂವು ಕಮಲ. ದಾನ ಕೊಡೋದಾದರೆ ಗೋಧಿಯನ್ನು ದಾನ ಕೊಡ್ಬೋದು. ದೇವಾಲಯ ಸೂರ್ಯನಾರಾಯಣ ದೇವಾಲಯ. ಸೂರ್ಯನಾರಾಯಣ ದೇವಾಲಯದಲ್ಲಿ ದೇವಸ್ಥಾನವನ್ನು ನೋಡ್ಬೋದು. ಈ ಥರದ ಒಳ್ಳೆ ಒಳ್ಳೆ ವೀಡಿಯೋಗಳನ್ನು ನೋಡಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನಮಸ್ತೆ.